ಪ್ರತಿಯೊಬ್ಬರಿಗೂ ಕೂಡ ಗೊತ್ತು Ranjani ರಾಘವನ್ ಯಾರು ಅಂತ. Ranjani ರಾಘವನ್ ಅವರ ಒಂದು ನಟನೆ ಆಗಿರ್ಬೋದು, ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಜನರಿಗೊಂದು ತುಂಬಾನೇ ಇಷ್ಟ ಆಗುತ್ತೆ. Ranjani ಅವರು ಸೂಪರ್ ಅಂತ ಹೇಳ್ಬೋದು. ಎಲ್ರಿಗೂ ಕೂಡ ಖುಷಿ ಆಗುತ್ತೆ Ranjani ಅವರ ಒಂದು ಧಾರಾವಾಹಿಯನ್ನ ನೋಡಕ್ಕೆ. ಮನೆ ಮಾತಾದಂತ ಧಾರಾವಾಹಿಗಳು Ranjani ಅವರು ನಡೆಸ್ತಾ ಇರುವಂತದ್ದು. ಹೌದು, Ranjani ಅವರು ಕನ್ನಡತಿ ಮೂಲಕ ನಟಿಸಿ ಫೇಮಸ್ ಆದ್ರು. ಈಗ ಸದ್ಯಕ್ಕೆ ನಿರ್ದೇಶನದತ್ತ ಮುಖ ಮಾಡಿದ್ದಾರೆ. ಈಗ ಸದ್ಯಕ್ಕೆ ಎಲ್ಲರೂ ಕೂಡ ಕೇಳ್ತಾ ಇರೋದು ಯಾವಾಗ ಗುಡ್ ನ್ಯೂಸ್ ಕೊಡ್ತೀರಾ ಅಂತ. ಯಾಕಂದ್ರೆ ಇತ್ತೀಚೆಗಷ್ಟೇ ಸಾಗರ್ ಅಂತ ಅದ್ಭುತವಾದಂತಹ ತಾವು ಮದ್ವೆ ಆಗ್ತಿರುವಂತ ಹುಡುಗನ ಪರಿಚಯಿಸಿದ್ರು. ಬಟ್ ಈಗ ತುಂಬಾ ತಿಂಗಳೇ ಆಗೋಯ್ತು, ಇನ್ನ ಕೂಡ ಎಂಗೇಜ್ಮೆಂಟ್ ಆಗಿರ್ಬೋದು, ಮದ್ವೆ ವಿಚಾರ ಗುಡ್ ನ್ಯೂಸ್ ಏನು ಕೂಡ ನೀಡಿಲ್ಲ. ಸೊ ಹಾಗಾಗಿ ತುಂಬಾ ಜನ ವೆಯ್ಟ್ ಮಾಡ್ತಾ ಇದ್ದಾರೆ. ಅತಿ ಶೀಘ್ರದಲ್ಲಿ ಈ ವರ್ಷದ ಕೊನೆಯ ಒಳಗಡೆ ಗುಡ್ ನ್ಯೂಸ್ ನೀಡುವುದಾಗಿಯೂ ಕೂಡ Ranjani ಅವರು ತಿಳಿಸಿದ್ದಾರೆ. ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ಇತ್ತೀಚೆಗಷ್ಟೇ ಸ್ವಪ್ನ ಮಂಟಪ ಎಂಬ ಒಂದು ಸಿನಿಮಾವು ಕೂಡ ರಿಲೀಸ್ ಆಯ್ತು. ವಿಜಯ ರಾಘವೇಂದ್ರ ಅವರೊಟ್ಟಿಗೆ ಹೀರೋಯಿನ್ ಆಗಿಯೂ ಕೂಡ ಕಾಣಿಸ್ಕೊಂಡಿದ್ರು. ಅದು ಕೂಡ ಚೆನ್ನಾಗಿ ಮೂಡಿ ಬಂತು. ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ, ಯಾವಾಗಪ್ಪ ಗುಡ್ ನ್ಯೂಸ್ ನೀಡ್ತಾರೆ Ranjani ಅವರು ಅಂತ. ಅತಿ ಶೀಘ್ರದಲ್ಲಿ ಕಾದು ನೋಡ್ಬೇಕಿದೆ ಯಾವ ರೀತಿಯ ಒಂದು ಗುಡ್ ನ್ಯೂಸ್ ಸಿಗಬಹುದು ಅಂತ. ನೀವು ಕೂಡ ನೋಡ್ತಾ ಇದ್ರೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ. Ranjani ರಾಘವನ್ ಅತ್ಯುತ್ತಮವಾಗಿ ಕನ್ನಡವನ್ನ ಮಾತನಾಡ್ತಾರೆ. ಅವ್ರು ಮಾತನಾಡುವಂತ ಶೈಲಿ ಎಲ್ಲವೂ ಕೂಡ ತುಂಬಾನೇ ಸೂಪರ್ ಆಗಿರುತ್ತೆ.